ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಪ್ರತಿದಿನದಂತೆ ಈ ದಿನವೂ ಕೂಡ ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಗಳ ಫಲಾನುಫಲಗಳನ್ನ, ಜೊತೆಗೆ ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ಮಂತ್ರಾಲಯದ ಪ್ರಭುಗಳಾದ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ಪ್ರಯುಕ್ತ ಅವರ ಕುರಿತಾಗಿ ಗುರುಗಳು ತಿಳಿಸಿಕೊಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು ಆಚಾರ್ಯ ಗುರುಜಿಯವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶನಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೆಯದಾಗಿ ಈ ದಿನದಲ್ಲಿ ಪಂಚಾಂಗದ ವಿಚಾರಗಳು ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಅವಶ್ಯಕವಾಗಿ ಎಲ್ಲರೂ ಕೂಡ ಪಂಚಾಂಗಗಳ ಪರಿಜ್ಞಾನ ಇರಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡ್ಕೊಳ್ಳೋಣ. ತಿಥಿರ್ವಿಷ್ಣುಸ್ತಥಾವಾರು ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತೆ ಕರಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಗಿನ ವರ್ಷ ಋತು, ಶ್ರಾವಣ ಮಾಸ. ಶ್ರಾವಣ ಮಾಸದ ಕೃಷ್ಣ ಪಕ್ಷ ಪ್ರಾರಂಭ ಆಗಿರುವಂಥದ್ದು. ಕೃಷ್ಣ ಪಕ್ಷ ದ್ವಿತೀಯ ಈ ದಿವಸ, ಅಂದರೆ ಕೃಷ್ಣ ಪಕ್ಷದ ಎರಡನೆಯ ದಿವಸ ಕೃಷ್ಣ ದ್ವಿತೀಯ ಅಂತ ಹೇಳ್ತೀವಿ. ಸೋಮವಾರ ಬಂದಿರುವಂಥದ್ದು. ಶತಭಿಷ ನಕ್ಷತ್ರ, ಅತಿಗಂಡ ಯೋಗ, ಆ ಗರ್ಜಕರಣವನ್ನು ಕೂಡ ನಾವು ಈ ಪಂಚಾಂಗಗಳಲ್ಲಿ ತಿಳ್ಕೊಳ್ಬೋದಾಗಿದೆ. ಇನ್ನು ಇದರೊಟ್ಟಿಗೆ ರಾಹುಕಾಲ ಹಾಗೆ ಯಮಗಂಡ ಕಾಲಗಳು ನೋಡಿ. ರಾಹುಕಾಲಗಳಲ್ಲಿ ಹಾಗೆ ಯಮಗಂಡ ಕಾಲಗಳಲ್ಲಿ ನಾವು ಯಾವುದೇ ಶುಭ ಪ್ರಯಾಣಗಳನ್ನು, ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಇದರ ರಾಹುಕಾಲವನ್ನು ನೋಡೋಣ. ಇದನ್ನ ಏಳು ಗಂಟೆ ನಲವತ್ತ ಎರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೆ ಈ ದಿನ ನಾವು ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲವನ್ನು ನೋಡಿದಾಗ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ ಐದು ನಿಮಿಷದವರೆಗೆ ಈ ದಿನ ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದಾಗಿದೆ. ಇದರೊಟ್ಟಿಗೆ ಗುಳಿಕ ಕಾಲ ಈ ದಿನ ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೆ ಈ ದಿನ ನಾವು ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ, ಜಪ ತಪ ಹೋಮ ಹವನಾದಿಗಳು ಮಾಡ್ಕೊಳ್ಲಿಕ್ಕೆ, ಮಂತ್ರ ಜಪ ಸಿದ್ಧಿ ಮಾಡ್ಕೊಳ್ಲಿಕ್ಕೂ ಕೂಡ ಪ್ರಶಸ್ತವಾಗಿರುವಂತಹ ಸಮಯ. ಇದರ ಜೊತೆಗೆ ನೋಡಿ, ಯಾರಾದರೂ ಹೆಣ್ಣು ಮಕ್ಕಳು ಏನಾದರೂ ನಿಮ್ಮ ಸಂಕಲ್ಪ ಈಡೇರಬೇಕು, ಯಾವುದೋ ಒಂದು ಕೋರಿಕೆ ಕಾಮನೆಗಳಿರುತ್ತೆ, ಯಾವುದೋ ಶುಭ ಕಾರ್ಯ ನಡಿಬೇಕಾಗಿರುತ್ತೆ, ಅಥವಾ ಅಥವಾ ಏನೋ ಒಂದು ಉದ್ಯೋಗಕ್ಕೆ ನೋಡ್ತಾ ಇರ್ತೀರಾ, ಅಥವಾ ಮದುವೆಗೆ ನೋಡ್ತಾ ಇರ್ತೀರಾ ಅಂತ ಯಾರು ಹೆಣ್ಣು ಮಕ್ಕಳಿರ್ತೀರಾ, ಈ ದಿನ ಪ್ರಾತಃ ಕಾಲದಲ್ಲಿ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡಿಕೊಳ್ಳುವಂಥದ್ದು ಅಥವಾ ಹುತ್ತಕ್ಕೆ ಹಾಲೆರೆಯುವಂತಹ ತಂತ್ರಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೇಗನೆ ಒಂದು ಪುಣ್ಯ ಫಲ ಲಭಿಸುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ಈ ದಿನ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಎರಡು ನಿಮಿಷದವರೆಗೆ ಈ ದಿನ ನಾವು ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ. ಈ ದಿನ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಏಳು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ವೀಕ್ಷಕರೇ, ಪಂಚಾಂಗದ ವಿಚಾರಗಳನ್ನ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನು ದ್ವಾದಶ ರಾಶಿಗಳ ಫಲಾನುಫಲ ಇದು ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಗುರುಗಳಿಂದ ನೇರವಾಗಿ ಪರಿಹಾರಗಳನ್ನ ಕಂಡುಕೊಳ್ಬಹುದಾಗಿದೆ. ಇನ್ನು ಹನ್ನೆರಡು ರಾಶಿಗಳ ಫಲಾನುಫಲ ಈ ದಿನ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತುಂಬ ವಿಶೇಷವಾಗಿರುವಂತಹ ದಿನ ಆಗಿರುತ್ತೆ ಇವತ್ತು. ಯಾಕಂದ್ರೆ RAYARU ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ಒಂದು ಆರಾಧನಾ ನಡೀತಿರುವಂತಹ ದಿನ ಆಗಿರುತ್ತೆ ಇವತ್ತು. ಈ ರಾಯರ ಮುನ್ನೂರ ಐವತ್ತು ನಾಲ್ಕನೇ ಒಂದು ವಿಶೇಷವಾಗಿರುವಂತಹ ಆರಾಧನೆ ನಡೀತಾ ಇದೆ ಈ ದಿನ. ಹಾಗಾಗಿ ಎಲ್ಲರೂ ಕೂಡ ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ, ರಾಯರನ್ನು ಆರಾಧನೆ ಮಾಡ್ಕೊಳ್ಳೋದ್ರಿಂದ ಏನು ಫಲ ಸಿಗುತ್ತೆ, ಯಾವ ರೀತಿ ಈ ಗೃಹದಲ್ಲಿ ಕೆಲವೊಬ್ಬರಿಗೆ ನೋಡಿ ರಾಯರ ಮಠಕ್ಕೆ ಹೋಗ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಮನೆಯಲ್ಲಿ ಯಾವ ಒಂದು ಕ್ರಮ ಪೂಜೆಗಳನ್ನು ಮಾಡ್ಕೊಳ್ಬೇಕು ಅದನ್ನು ಕೂಡ ನಾನು ಇವತ್ತು ತಿಳಿಸ್ಕೊಡ್ತೇನೆ. ಇನ್ನು ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತೆ ಮೀನರಾಶಿ. ಈ ಹನ್ನೆರಡು ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ಇದನ್ನ ಮೇಷರಾಶಿಯವರಿಗೆ ನಿಗದಿತ ಕಾರ್ಯಗಳೆಲ್ಲವೂ ಕೂಡ ಸುಲಭವಾಗಿ ಪೂರ್ಣವಾಗುತ್ತದೆ. ಒಳ್ಳೆ ವಿಚಾರ ನೋಡಿ. ಮೇಷರಾಶಿಯವರಿಗೆ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಯಾವುದು ನಿಗದಿ ಮಾಡಿರ್ತೀರಾ, ಇವತ್ತು ಯಾವ ಕೆಲಸ ಆಗ್ಬೇಕಾಗಿರುತ್ತೆ ಅವೆಲ್ಲ ಸಂಪೂರ್ಣವಾಗುತ್ತೆ ಅಂತ ಎಲ್ಲ ಕಡೆ ಕಾರ್ಯದಲ್ಲಿ ಯಶಸ್ಸಾಗ್ತೀರಾ ಅಂತ ಹೇಳ್ತಾ ಇದೆ. ಹಣಕಾಸಿನ ಸ್ಥಿತಿ ಕೂಡ ಉತ್ತಮವಾಗಿರುವುದನ್ನು ನೀವು ಇದನ್ನ ಗಮನಿಸಬಹುದು. ಯಾರೆಲ್ಲ ಮೇಷರಾಶಿಗಳಿದ್ದೀರಾ ನೋಡಿ, ಒಳ್ಳೆಯ ದಿನ, ಶುಭ ದಿನ, ರಾಯರ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೂ ಕೂಡ ಶುಭ ದಿನ ಆಗುತ್ತೆ. ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸಾಗುತ್ತೆ. ಹಣದ ವಿಚಾರವಾಗಿ ಕೂಡ ನಿಮಗೆ ಅನುಕೂಲಕರ ದಿನ ಅಂತ ಹೇಳ್ತಾ ಇದೆ ಈ ದಿನ ಮೇಷರಾಶಿಯವರಿಗೆ. ಹಾಗೆ ವೃಷಭ ರಾಶಿಯವರಿಗೆ ನೋಡೋಣ. ಈ ದಿನ ಅವಿವಾಹಿತರಿಗೆ ವಿವಾಹ ಯೋಗ ಇದೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ವೃಷಭ ರಾಶಿಯವರು ತುಂಬಾ ವಿಶೇಷವಾಗಿರುವಂತಹ ದಿನ. ಯಾರೆಲ್ಲ ಅವಿವಾಹಿತರಿರ್ತೀರಾ, ಮದುವೆಗೆ ನೋಡ್ತಾ ಇರ್ತೀರಾ, ವಿವಾಹ ಕಂಕಣ ಭಾಗ್ಯ ಕೂಡಿ ಬರುವಂತಹ ದಿನ ಅಂತ ಇವತ್ತು. ಏನಾದರೂ ವಿವಾಹಕ್ಕೆ ಸಂಬಂಧಪಟ್ಟಂತಹ ಮಾತುಕತೆಗಳು ಆಡ್ಕೊಳ್ಳುವಂಥದ್ದು, ಅದಕ್ಕೆ ಬೇಕಾದ ಕೆಲಸ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಾಗ ಏನಾಗುತ್ತೆ, ಕೆಲವೊಂದು ವಿಚಾರದಲ್ಲಿ ಯಾರಿಗೋ ಈಗ ಯಾವುದೋ ಒಂದು ಇಂಥದ್ದೇ ಒಂದು ಗಂಡು ಬೇಕು ಅಥವಾ ಹೆಣ್ಣು ಬೇಕು ಅಂತೇಳಿ ನಿಮಗೆ ಒಂದು ಆಸೆ ಆಕಾಂಕ್ಷೆಗಳಿರುತ್ತೆ. ಅದಕ್ಕೆ ತಕ್ ತಕ್ಕಂತಹ ವರ ಸಿಗುವಂಥದ್ದು ಅಥವಾ ಅದಕ್ಕೆ ತಕ್ಕಂತಹ ವಧು ಸಿಗುವಂಥದ್ದೆಲ್ಲ ಆಗುತ್ತೆ. ಅದಕ್ಕೆ ಆ ಇರುವಂತಹ ಗಂಡಾಂತರಗಳೆಲ್ಲವೂ ಕೂಡ ದೂರ ಆಗುವಂಥದ್ದಾಗುತ್ತೆ. ವಿವಾಹಕ್ಕೆ ಕಂಕಣ ಭಾಗ್ಯ ಕೂಡಿ ಬರುವಂಥ ದಿನ ಇವತ್ತು ವೃಷಭ ರಾಶಿಯವರಿಗೆ. ಆದರೆ ಆರ್ಥಿಕ ಸ್ಥಿತಿ ಕೂಡ ಸಾಧಾರಣವಾಗಿರುತ್ತೆ ಅಂತ ಹೇಳಿ ಹಣದ ವಿಚಾರವಾಗಿ ಹಣದ ಕೊರತೆ ಕೂಡ ನೀಗೋದ್ರಿಂದ ಆರ್ಥಿಕ ಪರಿಸ್ಥಿತಿಯನ್ನು ನೀವು ಸುಧಾರಿಸಲಿಕ್ಕೆ ಶುಭ ದಿನ ಇವತ್ತು ವೃಷಭ ರಾಶಿಯವರಿಗೆ.
ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಸಂಘ ಸಂಸ್ಥೆಗಳಿಂದ ಸನ್ಮಾನ ದೊರೆಯುವ ಸಾಧ್ಯತೆ ಇರುವುದು. ಇವತ್ತು ಮಿಥುನ ರಾಶಿಯವರು ಯಾರೆಲ್ಲ ಈ ಸಾರ್ವಜನಿಕ ಕ್ಷೇತ್ರದಲ್ಲಿ ಇರ್ತೀರಾ, ಸಂಘ ಸಂಸ್ಥೆಗಳನ್ನು ನಡೆಸ್ತಾ ಇರ್ತೀರಾ, ನೋಡ್ಕೊಳ್ಬೇಕು ನೀವು. ಕೆಲವೊಬ್ರು ನೋಡಿ ತುಂಬ ಅವರು ತುಂಬ ಎಷ್ಟೋ ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಇರ್ತೀರಾ, ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿರ್ತೀರಾ, ಏನೋ ಒಂದು ಸಮಾಜಕ್ಕೆ ನಮ್ಮದು ಒಂದು ಸೇವೆ ಮಾಡಬೇಕು ಅಂತ ನಿಮಗೆ ಒಂದು ಮನಸ್ಥಿತಿಯಲ್ಲಿ ಇದ್ಬಿಡ್ತೀರಾ. ಅಂಥವ್ರಿಗೆ ಇವತ್ತು ಸನ್ಮಾನ ದೊರೆಯುವಂಥ ಸಾಧ್ಯತೆ, ನಿಮ್ಮ ಒಂದು ಕೆಲಸವನ್ನು ಮೆಚ್ಚುಗೆ ಸಿಗುವಂಥದ್ದಾಗುತ್ತೆ. ನಿಮ್ಮನ್ನು ಯಾರು ಗುರುತಿಸ್ತಾರೆ ಇವಾಗ. ಕೆಲವೊಬ್ರು ನೋಡಿ, ಕೆಲವರು ಇರ್ತಾರೆ, ಅವ್ರಿಗೆ ಏನು ಗುರುತಿಸುವಂಥ ಅವಶ್ಯಕತೆನೇ ಇಲ್ಲ ಅವ್ರಿಗೆ. ಆ ರೀತಿ ನಿಸ್ವಾರ್ಥ ಸೇವೆ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ಅವ್ರಿಗೆ ಸನ್ಮಾನ ಸಿಗುವಂಥದ್ದಾಗುತ್ತೆ ಮಿಥುನ ರಾಶಿಯವರಿಗೆ. ಹಣಕಾಸಿನ ಸ್ಥಿತಿ ಕೂಡ ಉತ್ತಮವಾಗಿರೋದು ನೋಡ್ಕೊಳ್ಬೋದು ಇವತ್ತು. ಹಣದ ಅನುಗ್ರಹ ಅನುಗ್ರಹ ಆಗುತ್ತೆ. ಯಾಕಂದರೆ ನಾವು ಇವತ್ತು ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡ್ತಾ ಇದ್ದೀವಿ. ಗುರುಗಳು ಅಂದರೆ ನಮಗೆ ಧನಕಾರಕ ಅಂತ, ಗುರು ಬೃಹಸ್ಪತಿ ಧನಕಾರಕ, ಗುರುಗಳ ಆಶೀರ್ವಾದ ಇದ್ದರೆ ಎಲ್ಲವೂ ಕೂಡ ನಮಗೆ ಸೌಖ್ಯ ಆಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಶುಭಪ್ರದವಾಗಿರುವಂಥ ದಿನ ಇವತ್ತು. ಇನ್ನು ಕಟಕ ರಾಶಿಯವರಿಗೆ ನೋಡಿದಾಗ ಹೊಸ ಕಾರ್ಯ ಆರಂಭಿಸಲು ಶುಭ ದಿನ. ನೋಡಿ, ಯಾರೆಲ್ಲ ಕರ್ಕಾಟಕ ರಾಶಿಯವರು ಇರ್ತೀರ, ಏನಾದರೂ ನೀವು ಹೊಸದಾಗಿ ಏನಾದರೂ ಪ್ರಾರಂಭ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ರೆ ಇವತ್ತು ನಿಮಗೆ ಅನುಕೂಲ ಆಗುತ್ತೆ. ಗುರು ಹಿರಿಯರನ್ನ ಒಂದು ನಮಿಸಿ ಅವರಿಗೆ ಒಂದು ಆಶೀರ್ವಾದ ತಗೊಂಡುಕೊಂಡು ಮುಂದೆ ನುಗ್ಗಿ ಕೆಲಸ ಕಾರ್ಯಗಳ ಯಶಸ್ಸನ್ನು ಪಡ್ಕೊಳ್ಬೋದು. ಖರ್ಚಿಗೆ ತಕ್ಕಷ್ಟು ಹಣ ಬರುವುದರಿಂದ ಈ ದಿನ ತೊಂದರೆ ಏನು ಇರಲ್ಲ ಅಂತ ಹೇಳ್ತಾರೆ. ಕರ್ಕಾಟಕ ರಾಶಿಯವರು ಏನಾದ್ರು ಕೆಲಸ ಕಾರ್ಯ ಅನ್ಕೊಂಡ್ರೆ ನೀವು ಅದನ್ನು ಸಾಧನೆ ಮಾಡ್ತೀರಿ ಇವತ್ತು. ಯಾಕಂದ್ರೆ ಅಷ್ಟು ಹಣ ಕೂಡ ಸಿಗುವಂಥದ್ದಾಗುತ್ತೆ. ಈಗ ಯಾವುದೊಂದು ಕೆಲಸ ಕಾರ್ಯಕ್ಕೆ ಹಣ ಬೇಕಾಗುತ್ತೆ, ಹಣ ಇದ್ರೇ ಕೆಲವೊಂದು ಕಾರ್ಯಗಳಲ್ಲಿ ಆಗೋದು. ಹಾಗಾಗಿ ಅದರ ಹಣ ಬರುವುದರಿಂದನೂ ಕೂಡ ನಿಮ್ಮ ಕಾರ್ಯ ಕೆಲಸ ಕಾರ್ಯಗಳ ಯಶಸ್ಸನ್ನು ಪಡ್ಕೊಳ್ಬೋದು. ಯಾವುದೇ ತೊಂದರೆಗಳು ಇಲ್ಲ ಇವತ್ತು ಅಂತ ಹೇಳ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ಇಂದು ಆರೋಗ್ಯದ ಕೊಂಚ ಏರುಪೇರಾಗಲಿದೆ ಅಂತ ಹೇಳ್ತಾರೆ. ಸಿಂಹರಾಶಿಯವರು ಗಮನದಲ್ಲಿ ಇಟ್ಕೊಳ್ಬೇಕು. ಯಾವುದೊಂದು ಆರೋಗ್ಯ ಸಮಸ್ಯೆ ಕಾಡುವಂಥದ್ದು ಅಥವಾ ಆರೋ ಆರೋಗ್ಯ ಏರುಪೇರು ಉಂಟಾಗುವಂಥದ್ದು, ಏನಾದರೂ ಒಂದು ಆರೋಗ್ಯ ಸಮಸ್ಯೆಗೆ ಇವತ್ತು ನಿಮಗೆ ಬರ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಎಲ್ಲಾದರೂ ಹೊರಗಡೆ ಹೋಗುವಾಗ ಆಗಲಿ ಅಥವಾ ಊಟ ಮಾಡುವಾಗ ಆಗಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ನೀವು ಇವತ್ತು. ಇನ್ನು ಸಭೆಯ ಸಮಾರಂಭಗಳಿಗೆ ಭೇಟಿ ನೀಡುವ ಅವಕಾಶಗಳು ಕೂಡ ಇರುತ್ತೆ ಇವತ್ತು. ನೋಡಿ, ಸಭೆಯ ಸಮಾರಂಭಗಳಿಗೆಲ್ಲ ಹೊರಗಡೆ ಹೋಗ್ಬೇಕಾಗುತ್ತೆ ನೀವು. ಸೊ ಏನೋ ಒಂದು ಎಲ್ಲೋ ಒಂದು ಹತ್ರ ದೇವರ ಆರಾಧನೆ ನಡೀತಾ ಇರುತ್ತೆ, ಎಲ್ಲ ಪೂಜೆ ಪುನಸ್ಕಾರಗಳಾಗ್ತಿರುತ್ತೆ, ಶುಭ ದಿನ ಆಗಿರೋದ್ರಿಂದ ಎಲ್ಲಾದರೂ ಹೊರಗಡೆ ಹೋಗುವಾಗ ಆಗಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾದ್ರೆ ಹೋಗುವಂಥ ಅವಕಾಶ ಇದೆ, ಅದರಿಂದ ಅನುಕೂಲ ಇದೆ, ಆದರೆ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು ಇವತ್ತು ಸಿಂಹರಾಶಿಯವರಿಗೆ. ಹಾಗೆ ಕನ್ಯಾ ರಾಶಿಯವರಿಗೆ ನೋಡೋಣ. ಇದನ್ನ ಧಾರ್ಮಿಕ ಮತ್ತು ಮಂಗಳ ಕಾರ್ಯಕ್ರಮಗಳಲ್ಲಿ ಭೇಟಿ ನೀಡುವಿರಿ. ಒಳ್ಳೆ ವಿಚಾರ ನೋಡಿ. ಕನ್ಯಾ ರಾಶಿಯವ್ರಿಗೆ ಯಾರೆಲ್ಲ ಧಾರ್ಮಿಕ ಒಂದು ಪೂಜೆ ಪುನಸ್ಕಾರಗಳು ನಡೀತಾ ಇರ್ತಾರೆ ಅಲ್ಲಿ ಹೋಗ್ಬೋದು. ನಿಮಗೆ ಇವತ್ತು ಶುಭ ದಿನ ಆಗುತ್ತೆ. ಅದರಿಂದ ನಿಮಗೆ ಭಗವಂತನ ಆಶೀರ್ವಾದ ಸಿಗುವಂಥದ್ದಾಗುತ್ತೆ. ಭಗವಂತನ ಆಶೀರ್ವಾದದಿಂದ ಅಂದುಕೊಂಡಂಥ ಕೆಲಸ ಕಾರ್ಯಗಳ ಯಶಸ್ಸಾಗುತ್ತೆ. ಪ್ರಯಾಣದಲ್ಲಿ ಎಚ್ಚರಿಕೆ ಅಗತ್ಯ. ಆದರೆ ಕನ್ಯಾ ರಾಶಿಯವರು ಗಮನದಲ್ಲಿ ಇಟ್ಕೊಳ್ಳಿ. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಿದ್ರೆ ಈಗ ಜಾತಕ ಫಲದಲ್ಲಿದೆ, ಎಲ್ಲೋ ಒಂದು ಪೂಜೆಗೋ ಪುರಸ್ಕಾರ ಕರೀತಾರೆ ಯಾರೋ ನಿಮ್ಮನ್ನ, ಹೋಗ್ಬೇಕಾಗಿ ಬರುತ್ತೆ. ಹೋಗುವಾಗ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಇದೆ ಕನ್ಯಾ ರಾಶಿಯವರಿಗೆ.
ವೀಕ್ಷಕರೇ, ಹನ್ನೆರಡು ರಾಶಿಗಳ ಫಲಾನುಫಲ ಈ ದಿನ ಹೇಗಿದೆ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನುಳಿದ ರಾಶಿಗಳ ಫಲಾನುಫಲ ನೋಡೋಣ ಸಣ್ಣದೊಂದು ವಿರಾಮದ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ರಾಯರು ಯಾಕೆ ಕಲ್ಪವೃಕ್ಷರು, ಕಾಮಧೇನುಗಳು?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ
ನಮ್ಮ ಕಷ್ಟಗಳನ್ನು ಕಳೀತಾರೆ, ಇಷ್ಟವನ್ನು ಕೊಡ್ತಾರೆ. ಆದ್ದರಿಂದ ಅವರಿಗೆ ಕಾಮಧೇನು, ಕಾಮಧೇನು, ಕಲ್ಪವೃಕ್ಷ, ಕಲ್ಪವೃಕ್ಷ.
ಭಜತಾಂ ಕಲ್ಪವೃಕ್ಷಾಯ
ರಾಯರೇ ಅವರನ್ನ ಸ್ತೋತ್ರ ಮಾಡಿ ಕೊಂಡಾಡಿದ್ದಾರೆ. ಆದ್ರೂ ಕೂಡ ರಾಯರೇ ಫೇಮಸ್ಸು, ರಾಯರೇ ಕರ್ನಾಡುಗಳು ಅಥವಾ ರಾಯರೇ ಜನಪ್ರಿಯರು ಯಾಕೆ ಗುರುಗಳೇ?
ಈ ಶಂಕುಕರ್ಣನು ಹೆಚ್ಚು ಪ್ರಖ್ಯಾತನಾಗ್ತಾನೆ ಅಂತ ಹೇಳಿದ ಕಾರಣ ಬ್ರಹ್ಮದೇವರ ಮಾತನ್ನೂ ಸತ್ಯ ಮಾಡಬೇಕಾಗಿದೆ.
ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ ಮಂಜಾಲೆಯ ಮಣ್ಣ ಕಣಗಳಲ್ಲಿ.
ಅಥವಾ ರಾಯರು ನೆನೆದ ಮಾತ್ರದಲ್ಲಿ ಆ ಕ್ಷಣಕ್ಕೆ ಬಂದು ಸಕಲ ಭಕ್ತರ ಸಂಕಷ್ಟಗಳನ್ನ ದೂರ ಮಾಡ್ತಾರೆ ಅನ್ನೋದು.
ರಾಘವೇಂದ್ರ ಸ್ವಾಮಿಗಳವರು ದೇವತೆಗಳಾದ ಕಾರಣ ಅವರಿಗೆ ಸಾಂಶತ್ವ ಇರುವುದರಿಂದ ಅವರು ಮಂತ್ರಾಲಯದಲ್ಲೂ ಇರ್ತಾರೆ, ಭಾರತ ದೇಶ ಪರಿಪೂರ್ಣದಲ್ಲೂ ಇರ್ತಾರೆ, ಪೂರ್ಣದಲ್ಲೂ ಇರ್ತಾರೆ.
ಆದ್ರೆ ರಾಯರಿಗೆ ಮಾತ್ರ ಯಾಕೆ ರಾಯರು ಅನ್ನೋದು ಬಂತು? ರಾಯರು ಅನ್ನೋದು ಯೂಶಲಿ ಗೃಹಸ್ಥರಿಗೆ ಕರೆಯುವಂತಹ ಹೆಸರಲ್ವೇ?
ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ನಮಗೆ ಪ್ರಾಣ. ಆ ಸಲಿಗೆಯಿಂದ ಅವರನ್ನ ರಾಯರು ರಾಯರು.
ಶರಣು ಶರಣು ಶರಣು.
ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮತಾಂ ಕಾಮಧೇನವೇ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
rayara aradhane ವೀಕ್ಷಿಸಿ ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
ಐವತ್ತೆಂಟು ಕಿಲೋಮೀಟರ್ ಉದ್ದ, ದೆಹಲಿಗಿಂತಲೂ ದೊಡ್ಡದಾದ ಗಗನ ನೌಕೆ. ಎರಡು ಸಾವಿರದ ನಾನ್ನೂರು ಜನರು, ನಾನ್ನೂರು ವರ್ಷಗಳ ಪ್ರಯಾಣ, ಆಗಸದಲ್ಲಿ ಅದ್ಭುತ. ಆಲ್ಫಾ ಸೆಂಚುರಿಯೇ ಗುರಿ, ಸಾಕಾರಗೊಳ್ಳುತ್ತಾ ವಿಜ್ಞಾನಿಗಳ ಕಲ್ಪನೆ. ಕ್ರಿಸಲಿಸ್ ಮಹಾನೌಕೆ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ವಿರಾಮದ ನಂತರ bruhat jatakam ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಉಳಿದ ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಮುಂದಿನ ರಾಶಿ ತುಲಾರಾಶಿ. ಈ ದಿನ ತುಲಾರಾಶಿಯವರಿಗೆ ಏನು ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ನೋಡೋಣ. ಈ ದಿನ ಪ್ರಚಲಿತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಿರಿ ಅಂತ ಹೇಳ್ತಾ ಇದ್ದು ತುಲಾರಾಶಿಯವರು. ಅದನ್ನು ಸಮಸ್ಯೆ, ದಿನ ಸಮಸ್ಯೆ ಬರ್ತಾ ಇರುತ್ತೆ, ಅದು ದಿನ ಅದಕ್ಕೆ ಅದರಿಂದ ಏನೋ ಒಂದು ಕಷ್ಟ ಆಗ್ತಾ ಇರುತ್ತೆ. ಆ ಕಷ್ಟಕ್ಕೆ ನೀವು ಇವತ್ತು ಪರಿಹಾರ ಕಂಡುಕೊಳ್ಬೋದು ಅಂತ ಹೇಳ್ತಾ ಇದೆ ನೋಡಿ. ದಿನನಿತ್ಯ ಬೆಳಗ್ಗೆ ಎದ್ರೆ ಆ ಸಮಸ್ಯೆ ಫೇಸ್ ಮಾಡ್ತಾ ಇರ್ತೀರಿ ನೀವು, ಏನೋ ಒಂದು ತೊಂದರೆ, ಆ ತೊಂದರೆಯನ್ನು ಇವತ್ತು ನೋಡಿ ನೀವು ಅದನ್ನ ಬಗೆಹರಿಸ್ಕೊಳ್ಳಿಕ್ಕೆ ಶುಭ ದಿನ ಅಂತ ಹೇಳ್ತಾ ಇದೆ. ಮಿತ್ರರು ಮತ್ತು ಸಂಬಂಧಿಕರ ಆಗಮನವಾಗಲಿದೆ ಅಂತಲೂ ಕೂಡ ಹೇಳ್ತಾರೆ. ತುಲಾರಾಶಿಯವರು ಯಾರಲ್ಲಿ ಇದ್ದೀರಾ, ನಿಮಗೆ ಯಾರೊಬ್ರು ನಿಮಗೆ ಇಷ್ಟ ಮಿತ್ರರು ಅಥವಾ ತುಂಬಾ ಆತ್ಮೀಯ ಸಂಬಂಧಿಕರು ಕೂಡ ನಿಮಗೆ ಬರುವಂಥದ್ದು, ಅವರಿಂದ ಅನುಕೂಲಗಳು ಕೂಡ ವಾತಾವರಣ ಸೃಷ್ಟಿಯಾಗುವಂಥದ್ದು ಈ ದಿನ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ನೀವು ಆಡಿದ ತಮಾಷೆ ಮಾತುಗಳು ಪತಿ ಪತ್ನಿಯರಲ್ಲಿ ವಿರಸ ಉಂಟು ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ ನೋಡಿ. ಇವತ್ತು ವೃಶ್ಚಿಕ ರಾಶಿಯವರು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಕೆಲವೊಬ್ರು ಏನೋ ಈಗ ನೋಡಿ ತುಂಬ ಹಾಸ್ಯ ಮಾಡ್ತಾ ಇರ್ತಾರೆ. ಏನಾಗುತ್ತೆ ಈಗ ಹಾಸ್ಯ ಅದು ವಿಕೋಪಕ್ಕೆ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕು. ಏನಾದರೂ ತಮಾಷೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಇರಬೇಕು. ಗಂಡ ಹೆಂಡತಿಯರಲ್ಲಿ ಸ್ವಲ್ಪ ಏನಾದರೂ ಸ್ವಲ್ಪ ಮಾತನಾಡುವಾಗ ಆಗಲಿ, ಸೊ ಏನೋ ತೊಂದರೆ ಆಗುವಂತಹ ಮುನ್ಸೂಚನೆ ಇರೋದ್ರಿಂದ ಸ್ವಲ್ಪ ಜಾಗ್ರತೆ ವಹಿಸುವುದು ಸೂಕ್ತ ಅಂತ ಹೇಳ್ತಾ. ಇದರಿಂದ ಏನಾಗುತ್ತೆ, ಸುಮ್ಮನೆ ವಿರಸ, ಜಗಳಗಳು, ಗಲಾಟೆಗಳು, ತಾಪತ್ರಯಗಳೆಲ್ಲ ನೋಡಬೇಕಾಗುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು ಮಾತನಾಡುವಾಗ.
ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡುವ ಅವಕಾಶ ಇದ್ದರೆ ಹೋಗ್ಬೋದು. ನೋಡಿ, ಗಂಡ ಹೆಂಡತಿಯರ ಜೊತೆ ಇವತ್ತು ವೃಶ್ಚಿಕ ರಾಶಿ ಯಾರೆಲ್ಲ ಇದ್ದೀರಾ, ಎಲ್ಲಾದ್ರೂ ಹೊರಗಡೆ ಹೋಗಿ, ಎಲ್ಲಾದರೂ ಪೂಜೆ ಪುನಸ್ಕಾರಗಳಿಗೆ ಹೋಗಿ, ದೇವಸ್ಥಾನಗಳಿಗೆ ಭೇಟಿ ಮಾಡಿ. ರಾಯರ ಆರಾಧನೆ ಕೂಡ ಇರೋದ್ರಿಂದ ಇವತ್ತು ಯಾವ್ದಾದ್ರು ಒಂದು ಗುರುರಾಯರ ದೇವಸ್ಥಾನಕ್ಕೆ ಹೋಗಿ, ಒಳ್ಳೆಯ ಶುಭಪ್ರದ ಆಗುತ್ತೆ ಇವತ್ತು ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರಾಶಿಯವರಿಗೆ ನೋಡಿದಾಗ ತೀರ್ಥಯಾತ್ರೆ ಮಾಡುವ ಯೋಗ ಇದೆ ಅಂತ ಹೇಳ್ತಾ ಇದ್ರೆ ಅಲ್ಲ, ಧನುರಾಶಿಯವರಿಗೆ ತುಂಬ ಶುಭಪ್ರದವಾಗಿರುವಂಥ ದಿನ ತೀರ್ಥಯಾತ್ರೆ ಯೋಗ ಅಂತ ನೋಡಿ ಇವತ್ತು ನಿಮಗೆ. ಎಲ್ಲಾದರೂ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗುವಂಥದ್ದು, ಪೂಜೆ ಪುನಸ್ಕಾರಗಳಿರುವ ಸ್ಥಳಕ್ಕೆ ಹೋಗ್ಲಿಕ್ಕೆ ಶುಭಪ್ರದವಾಗಿರುತ್ತೆ. ಇನ್ನು ಈ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಹಿರಿಯರ ಸಲಹೆಯನ್ನು ಪಡೆದುಕೊಳ್ಬೇಕು. ಯಾವುದಾದ್ರೂ ಇವತ್ತು ಮಹತ್ವದ ನಿರ್ವ ನಿರ್ಧಾರ ತೆಗೆದುಕೊಳ್ಳುವಾಗ ನಿಮ್ಮ ಹಿರಿಯರ ಸ್ವಲ್ಪ ಮಾತನ್ನು ಕೇಳಬೇಕು, ಸಲಹೆಗಳನ್ನು ಸಹಕಾರಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇದೆ. ಯಾವುದೇ ಕೆಲಸವನ್ನು ಸುಮ್ಮನೆ ಸಡನ್ ಆಗಿ ನಿರ್ಧಾರ ತಗೊಳ್ಬಾರ್ದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕು ಧನುರಾಶಿಯವರು. ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ಅಂದುಕೊಂಡ ಕಾರ್ಯ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳದಿರುವುದರಿಂದ ಮಾನಸಿಕ ಚಿಂತೆ ಉಂಟಾಗುತ್ತೆ. ಇದನ್ನು ಸ್ವಲ್ಪ ಹುಷಾರ ಹುಷಾರಾಗಿರ್ಬೇಕಾಗಿರುತ್ತೆ ಇವತ್ತು ಮಕರ ರಾಶಿಯವರು. ನೀವೇನೋ ಒಂದು ಕೆಲಸ ಕಾರ್ಯ ಅನ್ಕೊಂಡಿರ್ತೀರ, ಅದು ಟೈಮ್ಗೆ ಆಗಲ್ಲ. ಅವಾಗ ಏನಾಗುತ್ತೆ, ನೀವು ಅನ್ಕೊಂಡಿರೋ ಕೆಲಸ ಸಮಯಕ್ಕೆ ಆಗಿಲ್ಲ ಅಂತಂದ್ರೆ ಅದು ಸ್ವಲ್ಪ ತೊಂದರೆನೇ. ಅದರಿಂದ ಸ್ವಲ್ಪ ನೀವು ಧೃತಿಗೆಡೋದಾಗುತ್ತೆ, ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಮಾನಸಿಕವಾಗಿ ಒಂದು ನೆಮ್ಮದಿ ಕಳ್ಕೊಂಡ್ಬಿಡ್ತೀರಾ, ಬೇರೆಯವ್ರ ಜೊತೆ ಕೋಪ ಮಾಡ್ಕೊಳ್ಳುವಂಥದ್ದು ಇದೆಲ್ಲ ಕೂಡ ಆಗುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಮಕರ ರಾಶಿಯವರು. ಈ ದಿನ ಒಂದು ಕೆಲಸ ಕಾರ್ಯ ಸ್ವಲ್ಪ ತಡೆ ತಡೆ ಆಗ್ಬೋದು, ಆದರೂ ಕೂಡ ಅದರಿಂದ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಸ್ವಲ್ಪ ಅದೇ ತಾಳಿದವನು ಬಾಳಿಯನು ಅಂತ ಹೇಳೋದು ಆ ರೀತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನ ದಿನ ಮಾಡ್ಕೊಳ್ಬೇಕು ಮಕರ ರಾಶಿಯವರು. ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ಅಧಿಕ ಗಳಿಕೆ ಇದು ಶುಭವಾಗಲಿದೆ ಅಂತ ಹೇಳ್ತಾ ಇದೆ. ಯಾರೆಲ್ಲ ಈ ಕುಂಭರಾಶಿಗಳು ಇದ್ದೀರಾ, ಸ್ವಲ್ಪ ನಿಮ್ಮ ಒಂದು ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡಕ್ಕೆ ನೋಡ್ತಾ ಇರ್ತೀರಾ, ಅಂದರೆ ನಿಮ್ಮ ಇನ್ಕಮ್ ಸೋರ್ಸ್ನ ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ನೋಡ್ತಾ ಇರ್ತೀರ. ಅಂಥವ್ರಿಗೆ ಇವತ್ತು ಅಧಿಕ ಗಳಿಕೆಗೆ ಶುಭಪ್ರದ ಅಂತ ಹೇಳ್ತಾ ಇದೆ. ನಿಮಗೆ ಆ ಸೋರ್ಸ್ ಕೂಡ ಜಾಸ್ತಿ ಆಗುವಂಥದ್ದು, ಇನ್ಕಮ್ ಜಾಸ್ತಿ ಆಗುವಂಥದ್ದು ಆಗುತ್ತೆ ಇವತ್ತು ನಿಮಗೆ ಕುಂಭರಾಶಿಯವರಿಗೆ. ಕಾಸಿನ ವಿಚಾರದಲ್ಲಿ ಹೆಚ್ಚು ಅಭಿವೃದ್ಧಿ ಕಂಡು ಬರುತ್ತದೆ. ಹಣಕಾಸಿನ ವಿಚಾರದಲ್ಲಿ ಕೂಡ ಅಭಿವೃದ್ಧಿಯ ಸಂಕೇತ. ನೋಡಿ, ಯಾರು ಕುಂಭರಾಶಿಗಳಿದ್ರೆ ಶುಭಪ್ರದ ಇದೆ ಇವತ್ತು. ನಿಮ್ಮ ವ್ಯಾಪಾರ ಉದ್ಯೋಗ ಕ್ಷೇತ್ರದಲ್ಲಿ ಇನ್ನು ಮುಂದಕ್ಕೆ ಹೋಗ್ಲಿಕ್ಕೇನೋ ಅಥವಾ ಅದನ್ನ ಅಭಿವೃದ್ಧಿ ಪಡ ಪಡಿಸ್ಲಿಕ್ಕೆ ಮತ್ತು ಹಣದ ವಿಚಾರವೂ ಕೂಡ ತುಂಬಾ ಅನುಕೂಲಕರ ದಿನ ಅಂತ ಹೇಳ್ತಾ ಇದ್ದೀನಿ ಕುಂಭರಾಶಿಯವರಿಗೆ. ಇನ್ನು ಮೀನರಾಶಿಯವರಿಗೆ ನೋಡಿದಾಗ ಇದನ್ನ ವ್ಯಾಪಾರಿಗಳಿಗೆ ಬಾಕಿ ಹಣ ದೊರೆಯಲಿದೆ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಮೀನರಾಶಿಗಳು ಇರ್ತಾರೆ ನೋಡಿ, ವ್ಯಾಪಾರಸ್ಥರು ಇರ್ತೀರಾ, ಕೆಲವೊಬ್ಬರು ವ್ಯಾಪಾರ ಮಾಡುವಾಗ ಈ ಸಾಲ ಕೊಡುವಂಥದ್ದು ಅಂದ್ರೆ ಬಾಕಿ ಕೊಡುವಂಥದ್ದೆಲ್ಲ ಇದ್ದೇ ಇರುತ್ತೆ, ಅದು ಸರ್ವೇ ಸಾಮಾನ್ಯ. ಅದು ಆ ಬಾಕಿ ಇರುವ ಹಣ ಬಂದು ಕೈ ಸೇರುವ ನಿರೀಕ್ಷೆ ದಿನ ಮಾಡಬಹುದು. ಇಂದು ಪ್ರತಿಯೊಂದು ಕಾರ್ಯವೂ ಕೂಡ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತೆ. ಮೀನರಾಶಿಯರು ಕೂಡ ಶುಭಪ್ರದವಾಗಿರುವಂಥ ದಿನ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳಲ್ಲಿ ಪೂರ್ಣವಾಗಿ ಯಶಸ್ಸಾಗ್ತಾರೆ ಇವತ್ತು ಮೀನರಾಶಿಯವರಿಗೆ.
ವೀಕ್ಷಕರೇ, ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನು ಧಾರ್ಮಿಕ ಚಿಂತನೆಯ ವಿಚಾರ. ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ಇಂದು ಗುರುರಾಯರ ಆರಾಧನೆ ಆಗಿರೋದ್ರಿಂದ ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ಪ್ರಯುಕ್ತ ಅವರ ಕುರಿತಾದ ವಿಶೇಷ ಮಾಹಿತಿಯನ್ನು, ಹಾಗೆಯೇ ಮನೆಯಲ್ಲಿ ಸರಳವಾಗಿ ಹೇಗೆ ಈ ದಿನ ಪೂಜೆಯನ್ನ ಮಾಡಬೇಕು ಅನ್ನೋದನ್ನ ಗುರುಗಳು ತಿಳಿಸ್ಕೊಡ್ಲಿದ್ದಾರೆ. ಗುರುಗಳೇ,
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗುರುಗಳಿಗೆ ಮಹತ್ವವಾಗಿರುವಂಥ ಸ್ಥಾನಮಾನ ಇದೆ. ನೋಡು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರುಗಳನ್ನು ನಾವು ಸಾಕ್ಷಾತ್ ದೇವರಿಗೆ ಹೋಲಿಸ್ತೀವಿ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಮಂತ್ರದಲ್ಲಿ ಬರುವಂಥದ್ದು. ಗುರುಗಳನ್ನು ದೈವ ಸಮಾನವಾಗಿ ನೋಡ್ತೇವೆ. ಹಾಗಾಗಿ ಈ ದಿನದ ವಿಶೇಷವಾಗಿ ನೋಡಿದಾಗ ರಾಯರ ಮುನ್ನೂರ ಐವತ್ತ ನಾಲ್ಕನೆಯ ಶುಭ ತಿಥಿ ಅಂತ ಹೇಳ್ತಾರೆ. ಮತ್ತೆ ಆ ಶುಭ ಆರಾಧನೆ ನಡೀತಾ ಇರತ್ತೆ ಇವತ್ತು. ಈ ದಿನವನ್ನು ನಾವು ಆ ಪ ಒಂದು ಫಲವನ್ನು ಪಡ್ಕೊಳ್ಬೇಕು. ಏಕೆಂದರೆ ನಮ್ಗೆ ಯಾವಾಗಲೂ ಕೂಡ ಈ ರೀತಿ ನಮಗೆ ಶುಭ ದಿನಗಳು ಸಿಗಲ್ಲ. ಅದರಲ್ಲೂ ಈ ಸೋಮವಾರ ಬಂದಿರುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಗುರು ರಾಯರ ಅನುಗ್ರಹಕ್ಕೆ ಪಾತ್ರರಾಗಲು ನಾವೇನು ಕ ಕ್ರಮಗಳನ್ನು ಈ ದಿನ ತಗೊಳ್ಬೇಕು ಅಂತ ನೋಡಿ. ಇದರ ತುಂಬ ಶುಭವಾಗಿರುವಂಥದ್ದು. ಯಾವಾಗ ನಮಗೆ ಗುರುಗಳ ಆಶೀರ್ವಾದ ಸಿಗುತ್ತೆ, ಗುರುಗಳ ಅನುಗ್ರಹ ನಮ್ಮ ಮೇಲೆ ಆಗುತ್ತೆ ನೋಡಿ, ಮನೆಯಲ್ಲಿ ಪುತ್ರ ಸಂತಾನ, ಪುತ್ರ ಪೌತ್ರ ವಂಶ ಅಭಿವೃದ್ಧಿ ಆಗೋರು ಯಾರು ನೋಡಿ, ಕೆಲವರು ಗುರುರಾಯರ ಹತ್ರ ಹೋಗ್ತಾರೆ, ನಮಗೆ ಸಂತಾನ ಇಲ್ಲ ಅಂತ ಹೋಗ್ತಾರೆ. ಕೆಲವರು ಉದ್ಯೋಗದಲ್ಲಿ ಏನೋ ಬದಲಾವಣೆ ಆಗಿರುತ್ತೆ, ಏನೋ ತೊಂದರೆ ಆಗಿರುತ್ತೆ, ಉದ್ಯೋಗ ಇಲ್ಲ ಅಂತ ಹೋಗ್ತಾರೆ. ಕೆಲವೊಬ್ರು ಮಾನಸಿಕವಾಗಿ ನೋಡಿ, ಎಲ್ಲಾದ್ರೂ ನೀವು ರಾಯರ ದೇವಸ್ಥಾನ ಒಳಗಡೆ ಹೋಗ್ಬಿಟ್ರೆ ನಿಮಗೆ ಎಷ್ಟು ನೆಮ್ಮದಿ ಆಗ್ಬಿಡುತ್ತೆ. ಎಷ್ಟೋ ಸಮಸ್ಯೆಗಳು, ಮನುಷ್ಯ ಅಂದಮೇಲೆ ಸಮಸ್ಯೆಗಳು ಇದ್ದಿದ್ದೇನೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಶುಭ ದಿನ ಆಗಿರುತ್ತೆ ಇವತ್ತು ಗುರುರಾಯರ ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗಲು. ಹಾಗಾಗಿ ಈ ದಿನ ಕೆಲವೊಂದು ಕ್ರಮಗಳನ್ನು ಮನೆಯಲ್ಲೂ ಕೂಡ ನೀವು ಮಾಡ್ಕೊಳ್ಬೇಕಾಗುತ್ತೆ. ಈಗ ಈಗ ಸಾಮಾನ್ಯವಾಗಿ ಎಲ್ಲರೂ ಗುರುರಾಯರ ಒಂದು ಆರಾಧನೆ ಅಂತಂದ್ರೆ ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ಎಲ್ಲ ಗುರುರಾಯರ ದೇವಸ್ಥಾನಗಳಲ್ಲಿ ಅದರ ಮಠಗಳಲ್ಲಿ ಇವತ್ತು ತುಂಬ ವಿಶೇಷವಾಗಿ ಆರಾಧನೆ ನಡೀತಾ ಇರುತ್ತೆ. ಅಲ್ಲಿ ಹೋಗಿ ಇವತ್ತು ಆರಾಧನೆಗೆ ನಿಮ್ಮ ಒಂದು ಭಗವಂತನ ನೋಡ್ಕೊಳ್ಳುವ ನೋಡುವಂಥದ್ದು, ಭಗವಂತನ ಆಶೀರ್ವಾದ ಪಡ್ಕೊಳ್ಳುವಂಥದ್ದು, ತೀರ್ಥ ಪ್ರಸಾದಗಳನ್ನು ಸೇವನೆ ಮಾಡ್ಕೊಳ್ಳುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅಲ್ಲಿ ಹೋಗಿ ರಾಯರ ಒಂದು ಆಸ್ಥಾನದಲ್ಲಿ, ಆಸ್ಥಾನ ಮಂಟಪದಲ್ಲಿ ಒಂದು ರಾಯರಿಗೆ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ವರ್ಷ ಏನೆಲ್ಲ ಅಂದ್ಕೊಂಡಿದ್ದೀರಾ, ಕೆಲಸ ಕಾರ್ಯಗಳಾಗಬೇಕು. ಕೆಲವರಿಗೆ ಮದುವೆ ಆಗಬೇಕಾಗಿರುತ್ತೆ, ಕೆಲವರಿಗೆ ಸಂತಾನಕ್ಕೆ ನೋಡ್ತಾ ಇರ್ತೀರ, ಉದ್ಯೋಗದ ನಿಮಿತ್ತ ನೋಡ್ತಾ ಇರ್ತೀರ, ಆರೋಗ್ಯ ಬಾಧೆಯಿಂದ ಬಳಲ್ತಾ ಇರ್ತೀರ. ಆರೋಗ್ಯ ಸಮಸ್ಯೆ ನೋಡಿ, ರಾಯರ ತೀರ್ಥ ಒಂದು ಸೇವನೆಯಿಂದ ಎಷ್ಟು ಆರೋಗ್ಯ ಸಮಸ್ಯೆಗಳು ನಮಗೆ ಪರಿಹಾರ ಆಗುತ್ತೆ. ರಾಯರ ಮಂತ್ರಾಕ್ಷತೆ ನಮ್ಮ ಮೇಲೆ ಬಿದ್ದರೆ ನಮಗೆ ಎಷ್ಟೋ ಜನ್ಮದ ಪುಣ್ಯ ಅಂತ ಹೇಳ್ತಾರೆ. ಅಷ್ಟು ಸುಲಭ ಅಲ್ಲ ನೋಡಿ, ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ರೂ ಕೂಡ ನಮ್ಗೆ ಎಷ್ಟೋ ಪೂರ್ವ ಜನ್ಮದ ಪುಣ್ಯ ಇರ್ಬೇಕು. ಎಲ್ಲರೂ ಕೂಡ ಹೋಗ್ಲಿಕ್ಕಾಗಲ್ಲ ಮಂತ್ರಾಲಯಕ್ಕೆಲ್ಲ. ಆ ರಾಯರ ಮಂತ್ರಾಕ್ಷತೆ ನಮಗೆ ಸಿಗಬೇಕು, ರಾಯರ ಅನುಗ್ರಹ ಅವರು ಅವರು ನಮ್ಮ ಅವರ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು ಅಂತಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ ಅದು. ಹಾಗಾಗಿ ಇವತ್ತು ಆ ದಿನ ಬಂದಿದೆ, ನಮ್ಮೆಲ್ಲರಿಗೂ ಕೂಡ ಶುಭಪ್ರದವಾಗಿರುವಂಥ ದಿನ. ಯಾರಾದರೂ ಕೆಲವರಿಗೆ ಮನೇಲಿ ಇರ್ತೀರ, ಹೋಗ್ಲಿಕ್ಕೆ ಆಗ್ತಾ ಇರಲ್ಲ, ಮಠಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇರಲ್ಲ. ಮನೆಯಲ್ಲಿ ಗುರುಗಳ ಯಾವ ರೀತಿ ಕ್ರಮವನ್ನು ನಾವು ಅನುಸರಿಸಬೇಕು ಅಂತಂದರೆ, ಸಾಮಾನ್ಯವಾಗಿ ಗುರುರಾಯರ ಭಕ್ತರೆಲ್ಲರೂ ಕೂಡ ಒಂದು ಚಿತ್ರಪಟವನ್ನು, ರಾಯರ ಫೋಟೋವನ್ನು ಇಟ್ಕೊಂಡಿರ್ತಾರೆ, ರಾಯರ ಮಂತ್ರಾಕ್ಷರವನ್ನು ಕೂಡ ಇಟ್ಕೊಂಡಿರ್ತಾರೆ. ಆ ಒಂದು ಚಿತ್ರಪಟಕ್ಕೆ, ಒಂದು ಫೋಟೋಕ್ಕೆ ಒಂದು ವಿಶೇಷವಾಗಿರುವಂತಹ ಅಲಂಕಾರಗಳನ್ನು ಮಾಡ್ಕೊಳ್ಳಿ. ಅದನ್ನು ಶುಚಿ ಮಾಡಿ ಆ ಫೋಟೋವನ್ನು ಒರೆಸುವಂಥದ್ದು, ಒದ್ದೆ ಬಟ್ಟೆಯಲ್ಲಿ ಅದನ್ನು ಒಂದು ಶುಭ್ರವಾಗಿರುವಂತಹ ಶ್ವೇತ ವಸ್ತ್ರದಿಂದ ಅದನ್ನು ಒದ್ದೆ ಮಾಡಿಕೊಂಡು ಅದನ್ನು ನೀವು ಶುಚಿ ಮಾಡಿಕೊಳ್ಳುವಂಥದ್ದು ಮಾಡ್ಕೊಳ್ಬೇಕು.
ರಾಯರಿಗೆ ಬೇಕಾಗಿರುವಂಥ ಗಂಧ ಗಂಧ ಅಕ್ಷತೆಗಳಿಂದ ಪೂಜೆ ಮಾಡುವಂಥದ್ದು, ವಿಧ ವಿಧ ಪುಷ್ಪಗಳಿಂದ ರಾಯರನ್ನು ಧ್ಯಾನ ಮಾಡಿಕೊಳ್ಳುವಂಥದ್ದು, ರಾಯೋ ರಾಯರ ಅಷ್ಟೋತ್ತರಗಳನ್ನು ಪಠಣ ಮಾಡುವುದರಿಂದ ಅನುಕೂಲ ಆಗುತ್ತೆ. ರಾಯರಿಗೆ ಒಂದು ಧೂಪ ದೀಪಗಳಿಂದ ಅನುಕೂಲ ಆಗುತ್ತೆ. ಹಾಗಾಗಿ ದೀಪದ ವಿಚಾರ ಅಂತ ಬಂದಾಗ ಎರಡು ದೀಪಗಳು, ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ರಾಯರ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನ ರಾಯರನ್ನು ಆರಾಧನೆ ಮಾಡಿಕೊಳ್ಳುವಾಗ ಎರಡು ತುಪ್ಪದ ದೀಪಗಳನ್ನು ಹಚ್ಕೊಳ್ಳುವಂಥದ್ದು, ಹಾಗೆ ತೆಂಗಿನಕಾಯಿಯನ್ನು ನೈವೇದ್ಯ ಮಾಡುವುದರಿಂದನೂ ಕೂಡ ತುಂಬ ಪ್ರಿಯವಾಗಿರುವಂತಹ ತೆಂಗಿನಕಾಯಿ ನೈವೇದ್ಯ ಮಾಡ್ಕೊಳ್ಳಿ. ಹಣ್ಣುಗಳನ್ನು, ಬಾಳೆಹಣ್ಣಾಗಲಿ, ವಿಧ ವಿಧವಾದ ಪಂಚಫಲಗಳನ್ನು ನೈವೇದ್ಯ ಮಾಡೋದ್ರಿಂದ, ಹಾಗೆ ಸಿಹಿ ಪದಾರ್ಥಗಳನ್ನು ರಾಯರಿಗೆ ನೈವೇದ್ಯಗಳನ್ನು ಮಾಡುವುದರಿಂದನೂ ಕೂಡ ಅಭೀಷ್ಟ ಸಿದ್ಧಿ ಉಂಟಾಗುತ್ತೆ ಅಂತ ಹೇಳುತ್ತೆ. ಈ ದಿನ ನಿಮ್ಮ ರಾಯರ ಅನುಗ್ರಹಗಳ ಪಾತ್ರ ಆಗ್ಲಿಕ್ಕೂ ಕೂಡ ಶುಭಪ್ರದವಾಗಿರುವಂಥ ದಿನ ಆಗಿರುತ್ತೆ. ಆ ನೈವೇದ್ಯವನ್ನು ಮಾಡಿರುವಂಥದ್ದನ್ನ ಸಾಯಂಕಾಲದಲ್ಲಿ ನೀವು ಅದನ್ನ ಪ್ರಸಾದವಾಗಿ ಎಲ್ಲರೂ ಕೂಡ ಮನೆಯಲ್ಲಿ ಯಾರಿರ್ತೀರಾ ಎಲ್ಲರೂ ಕೂಡ ಅದನ್ನ ಪ್ರಸಾದ ರೂಪವಾಗಿ ತೆಗೆದುಕೊಳ್ಳುವಂಥದ್ದು ಮಾಡ್ಕೊಳ್ಳಿ. ಇದರಿಂದ ಮನೆ ಕೂಡ ಅಭಿವೃದ್ಧಿ ಆಗುತ್ತೆ, ವ್ಯಾಪಾರ ಉದ್ಯೋಗ ಸ್ಥಳಗಳು ಅಭಿವೃದ್ಧಿ ಆಗುವಂಥದ್ದಾಗುತ್ತೆ. ಈ ರೀತಿ ಯಾರು ಮನೆಗಳಲ್ಲಿ ರಾಯರ ಆರಾಧನೆಗಳನ್ನು ಮಾಡ್ಕೊಳ್ತಾರೆ, ಶುಭಪ್ರದವಾಗಿರುವಂತಹ ದಿನ ಇವತ್ತೇ ಮಾಡ್ಕೊಳ್ಬೇಕು. ಯಾಕಂದ್ರೆ ರಾಯರ ಒಂದು ಪುಣ್ಯ ಆರಾಧನೆ ನಡೀತಾ ಇದೆ ಇವತ್ತು. ಎಷ್ಟನೇ ಆರಾಧನೆ? ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಇದು ನಡೀತಾ ಇರುವಂಥದ್ದು. ನೋಡಿ, ಇಷ್ಟು ಮುನ್ನೂರ ಐವತ್ನಾಲ್ಕು ವರ್ಷಗಳಿಂದ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂತಂದ್ರೆ ನಮಗೆ ಅದರ ಒಂದು ಪ್ರಭಾವ, ಅದರ ಶಕ್ತಿ ಎಷ್ಟಿದೆ ಅಂತ ನಾವು ತಿಳ್ಕೊಳ್ಬೇಕು. ನೋಡಿ, ಯಾವುದೇ ಆಗಲಿ ನಾವು ಅರ್ಥವಿಲ್ಲದ ಪೂಜೆ ವ್ಯರ್ಥ ಅಂತ. ರಾಯರ ಶಕ್ತಿ ಏನು, ರಾಯರ ಮಹಾತ್ಮೆ ಎಂಥದ್ದು, ಈ ದಿನ ಇವತ್ತು ಅದನ್ನು ನಾವು ನೋಡುವುದರಿಂದ, ಅದನ್ನು ಕೇಳುವುದರಿಂದ, ನೋಡಿ ರಾಯರ ಮಹಾತ್ಮೆ ಅಂತ ಎಷ್ಟೋ ನಮಗೆ ನಾವು ನೋಡ್ತೀವಿ. ಈಗ ನಾವೆಲ್ಲಾದ್ರೂ ಹೊರಗಡೆ ಈಗ ಯೂಟ್ಯೂಬ್ಸಲ್ಲಿ ಹೊಡೆದ್ರೆ ಸಾಕು, ಎಷ್ಟು ಬರುತ್ತೆ. ರಾಯರ ಮಹಾತ್ಮೆ ನೋಡುವುದರಿಂದ, ರಾಯರ ಮಹಾತ್ಮೆಯಿಂದ ಕೇಳುವುದ್ರಿಂದಲೇ ನಮಗೆ ಎಷ್ಟೋ ಪುಣ್ಯಫಲ ಆಗುತ್ತೆ ಅಂತ. ಹಾಗಾಗಿ ಇವತ್ತಿರುವಂತಹ ಆ ಒಂದು ಪುಣ್ಯವಾಗಿರುವಂತಹ ದಿನವನ್ನು, ರಾಯರ ಆಶೀರ್ವಾದವನ್ನು ಎಲ್ಲರೂ ಕೂಡ ಮನೆಯಲ್ಲಿ ಈ ಈ ಕ್ರಮಗಳನ್ನು ಅನುಸರಿಸಿ ರಾಯರ ಕೃಪೆಗೆ ಪಾತ್ರರಾಗಬೇಕು. ಹಾಗೆ ಈ ದಿನ ತೊಂಡಿ ತುಂಬ ವಿಶೇಷವಾಗಿರುವಂತಹ ಮಂತ್ರವನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಈ ಮಂತ್ರವನ್ನು ನೀವು ಕೇಳುವುದ್ರಿಂದನೂ ಕೂಡ, ಹಾಗೆ ಅದನ್ನು ಹೇಳುವುದರಿಂದನೂ ಕೂಡ ಆ ರಾಯರ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅಂತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ. ಈ ಮಂತ್ರವನ್ನ ಯಾರು ಜಪವನ್ನು ಮಾಡ್ತಾರೆ, ಹಾಗೆ ಯಾರು ಶ್ರವಣವನ್ನು ಮಾಡ್ತಾರೆ, ಅವರಿಗೆ ರಾಯರ ಒಂದು ಆಶೀರ್ವಾದ ಕೂಡ ಲಭಿಸುತ್ತೆ ಅಂತ ಹೇಳುತ್ತೆ.
ವೀಕ್ಷಕರೇ, ಇಂದು ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ರಾಯರ ಆರಾಧನೆಯ ಪ್ರಯುಕ್ತ ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು, ಅದು ಹೇಗೆ, ವಿಧಾನಗಳೇನು ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಗಳ ಫಲಾನುಫಲಗಳನ್ನ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಗುರುಗಳೇ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ bruhat jatakam. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.